ಶ್ರೀ ಗುರುಭ್ಯೋ ನಮಃ. ಮಮ ನಾಮ ಪ್ರಜ್ಞಾ. ಅಹಂ ಶುಭಂ ಕರೋತಿ ಮೈತ್ರೇಯಿ ಗುರುಕುಲೆ ಸಪ್ತಮ ಕಕ್ಷಾಯಾಂ ಪಠಂತಿ ಅಸ್ಮಿ. ನಾನು ಈಗ ಸ್ವಾತಂತ್ರ್ಯದ ಬಗ್ಗೆ ಒಂದು ಸಂದೇಶವನ್ನು ಹೇಳಲು ಇಚ್ಛಿಸುತ್ತೇನೆ. ಸ್ನೇಹಿತರೆ, ಸ್ನೇಹಿತೆಯರೇ, ಕಣ್ತೆರೆಯಿರಿ, ಮನಸ್ಸು ಹರಿಸಿರಿ, ಜಾಗೃತಿ ಎಬ್ಬಿಸಿರಿ, ನಮ್ಮ ದೇಶದ ಇತಿಹಾಸವನ್ನು ನೆನೆಸಿರಿ, ಋಷಿಮುನಿ ಸಂತರನ್ನು ಸ್ಮರಿಸಿರಿ, ನಮ್ಮ ಸಂಸ್ಕೃತಿಯ ಸೊಬಗನ್ನು ಸ್ವಾಗತಿಸಿರಿ, ಪೂರ್ವಜರ ಕೊಡುಗೆಯನ್ನು ವರ್ಣಿಸಿರಿ, ನಮ್ಮತನ ಮರೆಯದಿರಿ. ಒಂದು ಮಾತು ತಿಳಿದಿರಲಿ, ಪರರ ನಡೆ ತೋರುವ ಸೊಬಗು ಕೇವಲ ಮರೀಚಿಕೆಯ ಜಾಲ. ನಮ್ಮ ನಾಡ ಉಳಿವಿಗಾಗಿ, ನಮ್ಮ ನಾಡ ಜನತೆಗಾಗಿ ಪ್ರಾಣ ತೆತ್ತ ವೀರ ಶೂರ ಯೋಧರನ್ನು, ಮಾತವನಿತೆ ನಾರಿಯರನ್ನು ಶಿರಬಾಗಿ ವಂದಿಸಿರಿ. ನೀವೆಲ್ಲ ಈ ದೇಶದ ನಿವಾಸಿಗಳಷ್ಟೇ ಅಲ್ಲ, ಈ ದೇಶದ ಪ್ರಜೆಗಳು, ಈ ದೇಶದ ಉಳಿವಿಗಾಗಿ, ಹಿರಿಮೆಗಾಗಿ, ಏಳಿಗೆಗೆ ಸಹ ಭಾಗಿಗಳು. ಪ್ರಜಾಪ್ರಭುತ್ವದ ನೆಲೆಯಲ್ಲಿ ನೀವೇ ನಿಜವಾದ ಪ್ರಭುಗಳು. ನಿಮ್ಮ ಪ್ರತಿಯೊಂದು ಮತ ಪ್ರಜಾಪ್ರಭುತ್ವದ ವ್ಯವಸ್ಥೆಗೆ ಪ್ರಧಾನ, ಈ ದೇಶದ ಉಜ್ವಲ ಹೊಂಬೆಳಕಿಗೆ ಸೋಪಾನ. ಸ್ನೇಹಿತರೆ, ಸ್ನೇಹಿತೆಯರೇ, ಹೀಗಿರಲು ಕೇವಲ ತೋರುಬೆರಳಿಗೆ ಗುರುತಚ್ಚಿ ಒತ್ತುವುದಷ್ಟೇ ಎಂದು ಮತದಾನದ ಮಾನ ಬದಿಗೆ ತಳ್ಳಿ ಸೋಮಾರಿತನದ ರಜೆಗೆ ಬಂದಿಯಾಗದಿರಿ ಅಥವಾ ಹಣದ ಆಸೆಗೆ, ವಸ್ತುವಿನ ಆಕರ್ಷಣೆಗೆ, ನಾಲಿಗೆಯ ರುಚಿಗೆ ಬಲಿಯಾಗದಿರಿ. ಮತದಾನವೆಂಬುದು ಒಂದು ಕರ್ತವ್ಯ, ಒಂದು ಹೊಣೆಗಾರಿಕೆ, ಒಂದು ಒಡೆತನ. ಅದೇ ದೇಶ ಪ್ರೇಮ, ಅದೇ ದೇಶಭಕ್ತಿ, ಅದೇ ದೇಶ ನಿಷ್ಠೆಗೆ ಸಂಕೇತ. ಈ ನೆಲದ ಮಣ್ಣು ನಮ್ಮೆಲ್ಲರ ಬಾಳಿಗೆ ಹೊನ್ನು, ನಮ್ಮ ಜೀವನಕ್ಕೆ ಅನ್ನಪೂರ್ಣೇಶ್ವರಿ. ನಮ್ಮ ಸಂಸ್ಕೃತಿಯೇ ನಮಗೆ ಭೂಷಣ, ನಮ್ಮ ಬದುಕಿಗೆ ಉದ್ಯಾನವನ. ಆಗ ಭಾರತಾಂಬೆಗೆ ಪ್ರಿಯರಾಗುವಿರಿ, ಈ ನೆಲದ ಋಣಕ್ಕೆ ಪಾತ್ರರಾಗುವಿರಿ, ದೇಶ ಭಕ್ತರಾಗುವಿರಿ. ಬೋಲೋ ಭಾರತ್ ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ ವಂದೇ ವಂದೇ
ಜೈ. ಜೈ. ಮಾತರಂ.
ಮಾತರಂ.
ಧನ್ಯವಾದ.